ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಬಾಬಾ ಇಂದಿನ ದೈವಿಕ ಸಂದೇಶದಲ್ಲಿ ಹೇಳುತ್ತಿದ್ದಾರೆ, ಮಗು, ನೀನು ನಿನ್ನ ಆತ್ಮವಿಶ್ವಾಸದಿಂದ ನನ್ನ ಮೇಲೆ ನಂಬಿಕೆ ಇಟ್ಟು ನಿನ್ನ ದಿನವನ್ನು ಶುರು ಮಾಡಿದ್ದೀಯ. ಖಂಡಿತವಾಗಿಯೂ ಶುಭವಾಗುತ್ತದೆ ಕಂದ. ನಂದುಕೊಂಡ ಕೆಲಸವಾಗುತ್ತದೆ. ನಿನ್ನ ಜೊತೆ ನಾನಿರುವೆ. ನಿನ್ನ ಜೊತೆ ನನ್ನ ಅನೇಕ ರೀತಿಯ ಶಕ್ತಿಗಳು ನಿನಗೆ ಸಹಾಯ ಮಾಡುತ್ತವೆ ಕಂದ. ನನ್ನ ಜೀವನದಲ್ಲಿ ಏನಾಗುತ್ತಿದೆ ಎನ್ನುವ ಗೊಂದಲ ಬೇಡ, ಭಯ ಬೇಡ. ನನ್ನ ಪಾದಗಳಲ್ಲಿ ಶರಣಾಗಿದ್ದೀಯಾ ಎಂದರೆ ದೃಢವಾದ ವಿಶ್ವಾಸದೊಂದಿಗೆ ಮುಂದೆ ಸಾಗು. ನನ್ನ ಜೊತೆ ನನ್ನ ಸಾಯಿ ಇದ್ದಾರೆ ಎನ್ನುವ ನಿನ್ನ ಭರವಸೆಯೇ ನಿನ್ನ ವಿಶ್ವಾಸವಾಗಿ ಬದಲಾಗುತ್ತದೆ. ಬೇರೆಯವರ ಜೊತೆ ನಿನ್ನನ್ನು ಹೋಲಿಸಿಕೊಳ್ಳುವ ತಪ್ಪನ್ನು ಮಾಡಬೇಡ. ನೀನು ನನ್ನನ್ನು ನಂಬಿರುವೆ. ನಾನು ನಿನಗಾಗಿ ವಿಶೇಷವಾದದ್ದನ್ನು ಸಿದ್ಧಪಡಿಸಿರುವೆ. ಅದನ್ನು ನೀನು ಪಡೆದುಕೊಳ್ಳಲು ಅರ್ಹನಾಗಿರುವೆ. ನಿನ್ನ ಶ್ರೇಷ್ಠ ಕರ್ಮಗಳೇ ನಿನಗೆ ಆ ಯೋಗವನ್ನು ಕರುಣಿಸುತ್ತವೆ ಕಂದ. ನಂಬಿಕೆ ಇಡು. ನಿನ್ನ ವಿಶ್ವಾಸ, ದೃಢತೆ, ಶ್ರದ್ಧೆ, ಭಕ್ತಿ, ನಂಬಿಕೆ ನೂರಾರು ಅವಕಾಶ ಹಾಗೂ ಅದೃಷ್ಟದ ಬಾಗಿಲುಗಳನ್ನು ತೆರೆಯುವಂತೆ ಮಾಡಿದೆ ಕಂದ. ನಿನ್ನನ್ನು ಸಂಪೂರ್ಣವಾಗಿ ನಾನು ಬದಲಿಸಿದ್ದೇನೆ. ನಿನ್ನ ಮನೆಯಲ್ಲಿ ಶಾಂತಿ ನೆಲೆಸುತ್ತದೆ ಕಂದ. ನೀನಂದುಕೊಂಡಂತೆ ನಿನ್ನ ಕುಟುಂಬ ಪರಿವರ್ತನೆ ಹೊಂದುತ್ತದೆ. ನಿನ್ನ ಮನದ ಹಾಗೂ ನಿನ್ನ ಮನೆಯ ವಾಸ ನಾನೇ ಆಗಿರುವೆ. ನಂಬಿಕೆ ಇಡು. ಅದಕ್ಕೆ ತಕ್ಕ ಹಾಗೆ ನಿನ್ನಲ್ಲಿ ನಿನ್ನ ಮನೆಯಲ್ಲಿ ಬದಲಾವಣೆಗಳಾಗುತ್ತವೆ. ಮಗು, ನೀನು ಸೌಭಾಗ್ಯಶಾಲಿಯಾಗಿರುವೆ ಕಂದ. ನಿನ್ನ ಕೆಲವು ಸಂಬಂಧ ಮಿತ್ರರ ಜೊತೆ ಒಂದು ಸಂಬಂಧ ಮತ್ತೆ ಒಂದಾಗುತ್ತದೆ. ವಿನಾಶಕಾರಿ ಅಭ್ಯಾಸ ಮತ್ತು ಕೆಟ್ಟ ಕರ್ಮಗಳಿಂದ ನಿನ್ನನ್ನು ಮುಕ್ತ ಮಾಡುತ್ತೇನೆ. ನಿನ್ನ ಕೆಲವು ಯೋಜನೆಗಳು, ನಿನ್ನ ಕೆಲವು ಯೋಚನೆಗಳು ನಿನ್ನ ಮನಸ್ಸಿನ ಹೃದಯದ ಶುದ್ಧತೆಯನ್ನು ನಷ್ಟ ಮಾಡುತ್ತಿವೆ ಕಂದ. ಯಾದ ಯೋಜನೆ ಯೋಚನೆಯೊಂದಿಗೆ ಜೀವನ ಸಾಗಿಸು. ಅದು ಶ್ರೇಷ್ಠ ಕರ್ಮವಾಗಿ ಬದಲಾಗುತ್ತದೆ. ಅದೇ ನಿನ್ನ ಪುಣ್ಯವಾಗಿ ನಿನ್ನ ಇಚ್ಛೆಗಳನ್ನು ಈಡೇರಿಸುತ್ತದೆ ಮಗು. ಮುಂದೆ ಏನು ಮಾಡಬೇಕೆಂಬ ಗೊಂದಲಗಳಿಗೆ ಉತ್ತರ ಸಿಗುತ್ತದೆ. ಮಗು, ನೀನು ಸ್ವತಂತ್ರವಾಗಿ ಜೀವಿಸು ಕಂದ. ಯಾರ ಇಚ್ಛೆಯ ಗುಲಾಮನಾಗಬೇಡ ಕಂದ. ನಾನು ನಿನ್ನ ಮಾರ್ಗದರ್ಶನ ಮಾಡುತ್ತಿರುವೆ. ನಿನ್ನನ್ನು ನಾನು ಕೆಲವು ವಿಚಾರಗಳಲ್ಲಿ ಕ್ಷಮಿಸಿದ್ದೇನೆ. ನಿನ್ನ ಒಂದು ಬಹಳ ದಿನಗಳ ಇಚ್ಛೆ ಈಡೇರುತ್ತದೆ. ನಿನ್ನ ಬಳಿ ಒಂದು ಪುಟ್ಟ ಕಂದನ ಆಗಮನವಾಗುತ್ತದೆ ಕಂದ. ಇದು ನಿನ್ನ ಶ್ರೇಷ್ಠ ಕರ್ಮಗಳ ಫಲವಾಗಿದೆ. ನಿನಗೆ ಕೆಲವು ಬಾರಿ ನಾನು ದೂರವಿದ್ದೇನೆ ಎಂದು ಅನ್ನಿಸುತ್ತದೆ. ಆದರೆ ನಾನು ಸದಾ ನಿನ್ನ ಜೊತೆಯೇ ಇದ್ದೇನೆ ಮಗು. ನಿನ್ನ ಮುಂದಿನ ಜೀವನದ ಯಾತ್ರೆಯನ್ನು ಸಿದ್ಧಪಡಿಸಿದ್ದೇನೆ. ಎಲ್ಲ ತರಹದಲ್ಲೂ ತೂಗಿ ಅಳೆದು ನಿನಗಾಗಿ ವಿಶೇಷವಾಗಿ ಸಿದ್ಧಪಡಿಸಿದ್ದೇನೆ. ನಿನ್ನ ಜೀವನದಲ್ಲಿ ಈಗಿರುವ ಪರಿಸ್ಥಿತಿಗಳೇ ನಿನ್ನ ಅಂತ್ಯವೆಂದು ನೀನು ನಿರಾಸೆಗೊಂಡಿರುವೆ ಕಂದ. ಆದರೆ ನಾನು ನಿನ್ನ ಅಂತ್ಯದಿಂದಲೇ ನಿನ್ನ ಜೀವನದ ಹೊಸ ಶುರು ಮಾಡಿದ್ದೇನೆ. ನಿನ್ನನ್ನು, ನಿನ್ನ ಜೀವನವನ್ನು, ನಿನ್ನ ಕುಟುಂಬವನ್ನು ಸಂಪತ್ಭರಿತವಾಗಿಸುತ್ತೇನೆ. ಯಶಸ್ಸು, ಶಾಂತಿ, ನೆಮ್ಮದಿ, ಸಂತೋಷ ನೀಡುತ್ತೇನೆ. ನಂಬಿಕೆ ಇಟ್ಟು ನನ್ನ ಬಳಿ ಬಂದಿರುವೆ. ಖಂಡಿತ ನಿನ್ನ ಭರವಸೆಯನ್ನು ನಾನು ವಿಶ್ವಾಸವಾಗಿ ಬದಲಿಸುತ್ತೇನೆ. ನಿನ್ನ ಶಕ್ತಿಗಳ ಮೇಲೆ ನಿನಗೆ ಭರವಸೆ ಇಲ್ಲದಿದ್ದರೆ ನನ್ನ ಶಕ್ತಿಗಳ ಬಗ್ಗೆ ಭರವಸೆ ಇಡು. ನನ್ನ ಶಕ್ತಿಗಳಿಗೆ ಯಾವ ಅಂತ್ಯ ಗಡಿ ಎಂಬುದಿಲ್ಲ ಮಗು. ನೀನು ದೃಢವಾಗಿ ನಂಬಿರುವೆ ಎಂದರೆ ನಿನ್ನ ಜೀವನ ಮುಂದಿನ ಕ್ಷಣವೇ ಅದ್ಭುತವಾಗಿ ಬದಲಾಗುತ್ತದೆ. ಒಂದೊಂದು ಕ್ಷಣವೂ ಅಮೂಲ್ಯವಾಗಿದೆ ಕಂದ. ನಂಬಿಕೆ ಕಳೆದುಕೊಳ್ಳಬೇಡ.
ಯಾವ ಕ್ಷಣವಾದರೂ ನಿನ್ನ ಜೀವನ ಅದ್ಭುತ ಅದೃಷ್ಟವನ್ನು ಪಡೆದುಕೊಳ್ಳುತ್ತದೆ. ನಂಬಿಕೆ ಇಟ್ಟು ಮುಂದೆ ಸಾಗು, ಎಲ್ಲವೂ ಶುಭವಾಗುತ್ತದೆ. ಕೆಲವರು ನಿನ್ನ ನೋವಿಗೆ ಕಾರಣರಾಗಿದ್ದಾರೆ. ನೀನು ತಾಳ್ಮೆ, ಸಹನೆ, ಮೌನ ವಹಿಸಿರುವೆ. ನನಗೆ ತಿಳಿದಿದೆ ಕಂದ. ನೀನು ಸಂಪೂರ್ಣವಾಗಿ ನನ್ನಲ್ಲಿ ಭರವಸೆ ಇಟ್ಟು ಶರಣಾಗಿದ್ದೀಯ. ಖಂಡಿತ ನಿನ್ನ ನೋವನ್ನು ನಾನು ದೂರ ಮಾಡುತ್ತೇನೆ. ಕಷ್ಟಗಳು, ಸಮಸ್ಯೆಗಳು, ಸಂದೇಹಗಳು, ದುಃಖಗಳು ನಿನ್ನನ್ನು ಕಾಡಿದರೂ ನನ್ನಲ್ಲಿರುವ ನಂಬಿಕೆ ದೃಢವಾಗಿದೆ. ಬಂಗಾರವನ್ನು ಶುದ್ಧ ಮಾಡಲು ಬೆಂಕಿಗೆ ಹಾಕುವಂತೆ ನಿನ್ನ ಕಷ್ಟ ಸಮಸ್ಯೆಗಳು ನಿನ್ನ ವ್ಯಕ್ತಿತ್ವವನ್ನು ಶುದ್ಧ ಮಾಡುತ್ತಿವೆ ಕಂದ. ನಿನ್ನಿಂದ ಶ್ರೇಷ್ಠ ಕರ್ಮ ಹಾಗೂ ಯೋಚನೆಗಳನ್ನು ಮಾಡಿಸುತ್ತಿವೆ ಕಂದ. ಇದರ ಮುಂದಿನ ಹಂತವೇ ಗೆಲುವು, ಸಂತೋಷ, ನೀನು ಬಯಸಿದ ಜೀವನವಾಗಿರುತ್ತದೆ. ನಿನ್ನ ಪಾತ್ರ ನಿನ್ನನ್ನು ಯೋಗ್ಯವಾಗಿಸುತ್ತದೆ ಕಂದ. ನಿನ್ನೊಳಗಿನಿಂದ ಒಂದು ದೃಢತೆಯ ಪ್ರಕಾಶಮಾನವಾದ ಬೆಳಕು ಹೊರಹೊಮ್ಮುತ್ತಿದೆ. ಅದೇ ನಿನ್ನ ಸುತ್ತ ಮುತ್ತ ನಿನ್ನನ್ನು ಆವರಿಸಿದ ಅಂಧಕಾರವನ್ನು ದೂರ ಮಾಡುತ್ತದೆ. ನಿನ್ನ ಉಸಿರಿಗಿಂತಲೂ ಹತ್ತಿರವಾಗಿ ನಾನು ನಿನ್ನ ಬಳಿಯೇ ಇದ್ದೇನೆ ಮಗು. ನನ್ನನ್ನು ಹುಡುಕುವ ಬದಲು ಗುರುತಿಸಿ ನೋಡು. ನೀನು ನಡೆಯುವಾಗ ದಾರಿ ತಪ್ಪಿದರೆ ನನ್ನನ್ನು ಕೂಗು. ನಾನು ನಿನ್ನ ಶಕ್ತಿಯಾಗಿ ಮಾರ್ಗದರ್ಶನ ಮಾಡುತ್ತೇನೆ. ನಾನು ನಿನ್ನ ಪಾಲಿನ ಪ್ರಕಾಶಮಾನವಾದ ಬೆಳಕಾಗಿರುವೆ ಕಂದ. ಗಾಢಾಂಧಕಾರದಲ್ಲಿ ಮುಳುಗುತ್ತಿರುವ ನಿನಗೆ ದಾರಿ ತೋರಿಸುತ್ತಿರುವೆ. ನಿನ್ನ ಗೆಲುವು ಮೊದಲೇ ನಿಶ್ಚಿತವಾಗಿದೆ. ಈ ಜೀವನದ ಯುದ್ಧ ನಿನ್ನನ್ನು ಸೋಲಿಸಲು ಅಲ್ಲ, ನನ್ನ ಉಪಸ್ಥಿತಿಯ ಶಕ್ತಿ ಪ್ರಕಾಶಮಾನಗೊಳಿಸಲು ಬಂದಿವೆ ಕಂದ. ನೀನು ಕೇವಲ ವಿಜೇತನಾಗುವುದಿಲ್ಲ, ನನ್ನ ಶಕ್ತಿಗಳಿಂದ ವಿಜೇಯನಾಗಿರುವೆ ಕಂದ. ನಿನ್ನ ಬಳಿ ಇರುವ ಸಂಪತ್ತು ನಿನ್ನದಲ್ಲ, ಅದು ನನ್ನಿಂದ ನಿನಗೆ ಸಿಕ್ಕಿರುವುದು. ನಿನ್ನ ಬಳಿ ಏನಿದೆಯೋ ಅದು ನನ್ನ ಆಶೀರ್ವಾದವಾಗಿದೆ ಕಂದ. ನಾನು ನಿನ್ನ ಪ್ರತಿ ಹೆಜ್ಜೆಯ ಜೊತೆ ಇದ್ದೇನೆ. ನಿನ್ನ ಪ್ರತಿ ಸಮಸ್ಯೆಗಳಲ್ಲೂ ನಿನ್ನ ಪ್ರತಿ ಸಂತೋಷಗಳಲ್ಲೂ ನಾನಿದ್ದೇನೆ ಮಗು. ನಿನ್ನ ಜೀವನ ನನ್ನ ಕೃಪೆಯಿಂದ ತುಂಬಿದೆ ಕಂದ. ನೀನು ಬೇರೆಯವರಿಗೆ ಆಶೀರ್ವಾದವಾಗಿರುವೆ ಕಂದ. ಇದೇ ನಿನ್ನ ಶ್ರೇಷ್ಠವಾದ ಗುಣಗಳಿಂದ ನಾನು ಪ್ರಸನ್ನಗೊಂಡಿರುವೆ. ನಿನ್ನ ಜೀವನವನ್ನು ಸಂಪೂರ್ಣವಾಗಿ ಸುರಕ್ಷಿತಗೊಳಿಸುತ್ತಿರುವೆ ಕಂದ. ನನಗೆ ವಿಶ್ವಾಸವಿದೆ ನಿನ್ನ ಮೇಲೆ. ನಿನ್ನ ಪ್ರತಿ ಕ್ಷಣ ನನ್ನಲ್ಲಿ ವಿಲೀನಗೊಳಿಸುತ್ತಿದ್ದೀಯಾ. ಅದಕ್ಕೆ ತಕ್ಕ ಹಾಗೆ ಸರ್ವಶ್ರೇಷ್ಠವಾದುದನ್ನು ಪಡೆದುಕೊಳ್ಳುವೆ ಕಂದ. ನೀನು ನನ್ನನ್ನು ಹೇಗೆ ಕರೆದರೂ ನಾನು ನಿನ್ನ ಜೊತೆಯೇ ಇದ್ದೇನೆ. ನನ್ನ ಶಕ್ತಿಗಳಿಂದ ನಿನ್ನ ಜೀವನದಲ್ಲಿರುವ ಸವಾಲುಗಳನ್ನು ಎದುರಿಸುವ ಕ್ಷಮತೆ ಸಿಗುತ್ತದೆ. ನೀನೆಂದಿಗೂ ಒಂಟಿಯಲ್ಲ. ನನ್ನ ಉಪಸ್ಥಿತಿ ಸದಾ ನಿನ್ನ ಜೊತೆಯೇ ಇದೆ ಕಂದ. ಎಲ್ಲ ಸಮಸ್ಯೆಗಳು, ಅಡೆತಡೆಗಳು, ಸವಾಲುಗಳು ನಿನ್ನ ಜೀವನದಲ್ಲಿವೆ ಎಂದರೆ ನೀನು ಮುಂದೆ ಒಂದು ದೃಢವಾದ ವಿಶ್ವಾಸದ ಹೆಜ್ಜೆ ಇಡಲು ಅವಕಾಶವಾಗಿರುತ್ತವೆ ಕಂದ. ಇವು ಕೆಲವು ಬಾರಿ ನಿನಗೆ ನಿರಾಶೆ ಮೂಡಿಸಬಹುದು. ಆದರೆ ನೆನಪಿಡು, ನೀನು ನನ್ನನ್ನು ನಂಬಿ ನಡೆಯುತ್ತಿರುವೆ. ಧೈರ್ಯ, ವಿಶ್ವಾಸ, ಶಕ್ತಿ, ನಿನ್ನ ಒಳ್ಳೆಯ ಗುಣಗಳ ಪರೀಕ್ಷೆ ನಡೆದೇ ನಡೆಯುತ್ತದೆ. ಆದರೆ ನೀನೆಂದಿಗೂ ಸೋಲುವುದಿಲ್ಲ, ಏಕೆಂದರೆ ಆ ದಾರಿಯಲ್ಲಿ ನಿನ್ನ ಜೊತೆ ಸ್ವಯಂ ನಾನೇ ಇದ್ದೇನೆ. ನೀನು ಸೌಭಾಗ್ಯಶಾಲಿಯಾಗಿರುವೆ ಕಂದ. ನೀನು ಕೆಲವು ಸಂದೇಹಗಳಲ್ಲಿದ್ದರೂ ಹಾಗೂ ನಿನ್ನ ದಾರಿಗಳು ಕಠಿಣತೆಯಿಂದ ತುಂಬಿವೆ ಅಂದುಕೊಂಡಾಗ ನೀನು ನನ್ನನ್ನು ನೆನೆದು ನನ್ನ ಕಡೆ ಒಮ್ಮೆ ನೋಡು. ನಿನ್ನ ಭಯ, ಸಂದೇಹ, ಸಮಸ್ಯೆಗಳು, ನೋವು ನನ್ನ ಉಪಸ್ಥಿತಿಯನ್ನು ಕಂಡು ಮಾಯವಾಗುತ್ತವೆ. ನಿನ್ನ ಎಲ್ಲ ಪ್ರಶ್ನೆಗಳಿಗೆ ಉತ್ತರವಿದೆ ಕಂದ. ನನ್ನ ಬಳಿ ನಿನ್ನ ಪ್ರತಿ ಸಮಸ್ಯೆಯ ಪರಿಹಾರವೂ ಇದೆ. ಆ ನಂಬಿಕೆ ನಿನ್ನಲ್ಲಿ ದೃಢವಾಗಿರಬೇಕು. ಆ ಶರಣಾಗತಿಯನ್ನೇ ನಾನು ಬಯಸುತ್ತಿದ್ದೇನೆ. ಪ್ರತಿ ಹಂತದಲ್ಲೂ ನಾನು ನಿನ್ನನ್ನು ಮಾರ್ಗದರ್ಶನ ಮಾಡಲೆಂದೇ ನಿನ್ನ ಜೀವನದಲ್ಲಿ ಬಂದಿದ್ದೇನೆ ಮಗು. ನಿನಗೆ ಆಯಾಸವಾದಾಗ, ನೀನು ಕೆಲವು ಬಾರಿ ನಿನ್ನ ಮೇಲೆ ಭರವಸೆ ಕಳೆದುಕೊಂಡಾಗ, ನೀನು ಎಲ್ಲಿರುವೆಯೋ ಅಲ್ಲಿಂದಲೇ ನನ್ನನ್ನೊಮ್ಮೆ ಕೂಗು. ನಾನು ನನ್ನ ಶಕ್ತಿಯುತವಾದ ಕೈಗಳಿಂದ ನಿನ್ನನ್ನು ಮೇಲೆತ್ತುತ್ತೇನೆ. ಜೀವನದ ಮುಂದಿನ ಯಾತ್ರೆಯನ್ನು ಸುಗಮಗೊಳಿಸುತ್ತೇನೆ. ಏಕೆಂದರೆ ನಿನ್ನ ಯಾತ್ರೆಯಲ್ಲಿ ನಾನೇ ನಿನ್ನ ಜೊತೆಗಿದ್ದೇನೆ ಎಂಬುದನ್ನು ಎಂದಿಗೂ ಮರೆಯಬೇಡ. ನಿನ್ನ ಜೀವನದಲ್ಲಿ ಕಠಿಣತೆಗಳು ಹೆಚ್ಚುತ್ತಿವೆ, ಯಾವ ದಾರಿಯೂ ಕಾಣುತ್ತಿಲ್ಲವೆಂದಾಗ ನನ್ನ ಉಪಸ್ಥಿತಿಯ ನೆನಪು ಮಾಡಿಕೋ. ನಿನ್ನ ಸಮಸ್ಯೆಗಳು, ನಿನ್ನ ಕಠಿಣತೆಗಳು ಎಲ್ಲವೂ ಮಾಯವಾಗುತ್ತವೆ. ನಿನ್ನ ಮುಂದಿನ ಯಾತ್ರೆ ಸುಗಮಗೊಳ್ಳುತ್ತದೆ. ನೀನು ನಿನ್ನ ಕನಸುಗಳನ್ನು, ನಿನ್ನ ಇಚ್ಛೆಗಳನ್ನು ಈಡೇರಿಸಿಕೊಳ್ಳಲು ಪ್ರಾಮಾಣಿಕ ಪ್ರಯತ್ನ ಪಡುತ್ತಿರುವೆ. ಗುರಿ ಸಾಧನೆ ಮಾಡಿಕೊಳ್ಳಲು ನಾನು ನಿನ್ನನ್ನು ಸಕ್ಷಮಗೊಳಿಸಿರುವೆ ಕಂದ. ನೆನಪಿಡು, ನಾನು ನಿನ್ನನ್ನೆಂದಿಗೂ ಒಂಟಿಯಾಗಿ ಬಿಡುವುದಿಲ್ಲ. ಪ್ರತಿ ಹೆಜ್ಜೆಯಲ್ಲೂ ನಿನ್ನ ಜೊತೆ ನಾನೇ ಇರುವೆ ಕಂದ. ನಿನ್ನ ಮಾರ್ಗವನ್ನು ಪ್ರಕಾಶಮಾನಗೊಳಿಸುವೆ. ನಿನಗೆ ಭಯವಾದಾಗ ನನ್ನನ್ನು ನೋಡು, ನಿನ್ನ ಭಯ ಮಾಯವಾಗುತ್ತದೆ. ನೀನು ಶ್ರೇಷ್ಠವಾದ ಕರ್ಮಗಳೊಂದಿಗೆ ಒಳ್ಳೆಯ ಉದ್ದೇಶಗಳನ್ನು ಹೊಂದಿ ಸಾಗುತ್ತಿರುವೆ. ಅದಕ್ಕೆ ತಕ್ಕ ಹಾಗೆ ನಿನ್ನ ಜೀವನ ಸಿದ್ಧವಾಗುತ್ತಿದೆ. ಎಲ್ಲವೂ ಶುಭವಾಗುತ್ತದೆ ಕಂದ. ನಿನ್ನ ಜೀವನದಲ್ಲಿರುವ ಕಠಿಣತೆಗಳು ದೂರವಾಗುತ್ತವೆ. ನಿನ್ನ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಯನ್ನು ತುಂಬಿಸುತ್ತಿರುವೆ. ನಿನ್ನ ಜೀವನ ಒಂದು ವಿಶೇಷವಾದ ಉದ್ದೇಶದ ಕಡೆಗೆ ಸಾಗುತ್ತಿದೆ ಕಂದ. ನಾನು ಯಾರನ್ನಾದರೂ ಪರೀಕ್ಷಿಸುತ್ತಿರುವೆ ಎಂದರೆ ಅವರು ನನ್ನ ಆಯ್ಕೆಯಾಗಿದ್ದಾರೆ. ನನ್ನ ಆಯ್ಕೆಯಾಗಿದ್ದಾರೆ ಎಂದರೆ ಅವರ ಭವಿಷ್ಯ, ಅವರ ಜೀವನ ಸುಂದರವಾಗಿರುತ್ತದೆ ಎಂದರ್ಥ ಕಂದ. ಶಾಂತವಾಗಿರು. ನೀನು ಬಯಸಿದ ಜೀವನ ನಿನ್ನದಾಗುತ್ತದೆ. ನಿನ್ನ ಜೀವನದಲ್ಲಿರುವ ಎಲ್ಲ ಸಮಸ್ಯೆಗಳು ದೂರವಾಗುತ್ತವೆ. ನನ್ನ ಶರಣದಲ್ಲಿರುವ ನೀನು ಸುರಕ್ಷಿತವಾಗಿರುವೆ ಕಂದ. ಚಿಂತಿಸಬೇಡ. ನನ್ನ ಚಿಂತನೆ ಮಾಡು, ಎಲ್ಲ ಶುಭವಾಗುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.